ಮಂಗಳಮಯ angaaraka Narasimha ಅವತಾರ, ಧರಣೀ ಗರ್ಭ ಸಂಭೂತ, ರಕ್ತ ಕೆಂಪು ವರ್ಣ ಸೂಚಿತ, ದಕ್ಷಿಣ ನಿನ್ನ ದಿಕ್ಕು, ಅಡಿಗೆ ಮನೆಯೇ ನಿನ್ನ ಗೃಹ, ಕುಜನೆಂಬ ಹೆಸರಿನ ಅಧಿಕಾರ ನಿನಗೆ ಮಾತ್ರ, ಕ್ರೂರ ಸ್ವಭಾವ ನಿನ್ನ ಮಂತ್ರ, ನಿನ್ನದು ಆತ್ರೇಯ ಗೋತ್ರ, ದೇಶ ರಕ್ಷಕ ಸೈನಿಕರಲ್ಲಿ ಅಡಗಿದೆ ನಿನ್ನ ರೂಪ, ಸಮವಸ್ತ್ರ ಕಂಡಾಗ ಆನಂದಿಸುವ ಭೂಪ, ನಿನ್ನದು ತ್ರಿಕೋಣ ಆಕಾರ, ನೀವಲಿದರೆ ಮನುಷ್ಯ ಛಲಗಾರ, ಜೊತೆಗೆ ಕೋಪಗಾರ. ಲಗ್ನದಲ್ಲಿ ನೀ ಇದ್ದಾಗ kuja doosha, ಲಗ್ನದ ಪಕ್ಕದ ಮನೆಯಲ್ಲಿ ನೀ ಇದ್ದರೂ ಅಧಿಕ ದೋಷದ ವೇಷ. ಅಗ್ನಿತತ್ವ ನಿನ್ನ ಸ್ವಂತ, ಮಂಗಳವಾರ ನಿನ್ನ ಜಪ ನಮಗೆ ಹಿತ. ಅಧಿಕಾರ ಬರುವುದು ನಿನ್ನಿಂದ, ಕುಶಲತೆ ಕೂಡುವುದು ನಿನ್ನ ಬಲದಿಂದ, ಕೀರ್ತಿ ಶೌರ್ಯ ಧೈರ್ಯ ನಿನ್ನ ದಯೆ. subramanya ಸ್ವಾಮಿಯ ಆರಾಧನೆ ಕುಜದೋಷ ನಿವಾರಣೆ, ತೊಗರಿಯ ದಾನ ನಿನ್ನ ಅಭಯಕ್ಕೆ ಆಹ್ವಾನ. ದ್ವಿಪಾದ ನಕ್ಷತ್ರಾಧಿಪತಿ, 7 ವರ್ಷ ದಶೆ ಕೊಡುವ angaaraka.